ಯಾರನ್ನ? ಏ ಯಾರ್ ಬರ್ತೀರಿ ಬರ್ರಿ, ಒಂದ್ ತೊಂದ್ರ ಒಂದ್ ಫ್ರೀ,
ಏಯ್
ಅದು ಏನೇನ ಅಂದೆಲ್ಲ ಇನ್ನೊಂದ್ಸಲ ರಿಪೀಟ್ ಮಾಡು.
ಒಂದ್ ತೊಂದ್ರ ಒಂದ್ ಫ್ರೀ.
ಯಾಕೆ? ಅದು ಏನೋ ಎರಡ್ ನಾಲ್ಕು ಲೈನ್ ಏನೋ ಅಂದಿಲ್ಲ.
ಏ ತಡಿ, ನಿಮ್ ತಂಗಿ ಯಾಕಂತ ಕೇಳ್ತಾಳೆ, ಇವತ್ತ ಬಂದಾಳ ಅನ್ಸುತ್ತ.
ಹಾ
ಈಗ ಅಂಗಡಿಯಾಗ ಸೀರೆ ತೋತಿರಿಲ್ಲ, ಏನ ಜಂಪರ್ ಫ್ರೀ ಬರುತ್ತಿಲ್ಲ, ಹಂಗ ಹಾಕೊಂಡ್ ತೊಂದ್ರ ತಂಗಿ ಫ್ರೀ.
ಹೌದು ಹೌದು. ಇಲ್ಲ. ಏ ಬೇಡ, ಇಲ್ಲ ಇಲ್ಲ ಇಲ್ಲ.
ಎಕ್ಸ್ಟ್ರಾ ಪ್ಲೇಯರ್ ಅವ್ರ ಅಪ್ಪರು ಬರ್ತಾನ.
ಅರ್ಬಿ ಒಳಗ್ ಹಂಚ್ಕೋತೀವಿ, ಊಟದಾಗ ಹಂಚ್ಕೋತೀವಿ, ಅದ್ರ ಒಳಗಂದ್ರ ನಾವ್ ಸತ್ರು ಅಲ್ಲಿ ಯಾವುದೇ ಒಪ್ಕೋಬೇಡ ನೀ. ಹಾ, ಇಲ್ಲ ಇಲ್ಲ.
ಅದಕ್ಕ ಹೇಳೋದು, ದೋಸ್ತಿ ಒಳಗ ನಾವೆಲ್ಲಾ ಹಂಚ್ಕೊಂತಿರ್ತೀವಿ.
ನೀವು ದೋಸ್ತಿ ಒಳಗ್ ತಿನ್ರಿ. ಅಯ್ಯ, ಅದಕ್ಕೆ ಹೇಳೋದು ನೀವು ಮಕ್ಕಳಲ್ಲ ಅಂತ ಹೇಳಿ.
ಆ ಮತ್ತ ಅವೇ ಬ್ಯಾರೆ ಏನು ಅನ್ಬೇಡ, ಲಗುನ ದಾಟಾಕ ರೋಡ್ ಹೈವೇ ಇಲ್ಲಿದೆ.
ಮಕ್ಕಳಲ್ಲ ನೀವು. ಅಂದ್ರ ದೇವ್ರ ಕೊಟ್ಟ ಮಕ್ಕಳು ಅಂದೆ ನಾನು, ನೀ ಬೇರೆ ತಿಳ್ಕೊಡಕ್ ಹೋಗ್ಬೇಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಆ
ಅಪ್ಪ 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 ಮಗಳಿಗೆ, ಅಪ್ಪ ಮಗಳಿಗೆ ಜೋರ ಚಪ್ಪಾಳೆ. ಹಾ ಯವ್ವ,
ಅಪ್ಪ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ನೋಡ ಗೆಲ್ಲಲಾರೆ,
ಆ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಅಯ್ಯ ಎಲ್ಲ ಇತ್ತ ಮನೆ ಜ್ವರ ಬಂದ್ ಕಮ್ಮಿ ಆಗ್ಯಾವ.
ಹಾ ಸೋಮಿರಿ ಈಗ.
ಹಾ ಅಪ್ಪ, ಏನೇನ ಮಾತಾಡಕತ್ತಾನ, ಒಂದ್ ಸ್ವಲ್ಪ ಕಿವ್ಯಾಗ ಹೇಳಬಾ, ಹಂಗ
ಅವ್ವ,
ಆ ಅಯ್ಯ ಏನಾಗ್ಬೇಕು
ಮಾತಾಡ್ಬೇಡ ಅಂತ ಹೇಳಿ.
ಆಯಿ ಏನನ್ನಾಯ್ತಾಳ?
ಇಲ್ಲಿ ಇಲ್ಲಿ ಗದ್ದಕ್ಕೆ ಹೋಗ್ತಾಳ
ಹೆಂಗ್ ಸ್ಮೈಲ್ ಕೊಡ್ತಾಳ ನೋಡು, ಹೆಂಗ್ ಸ್ಮೈಲ್. ಅವ್ವ
ನಗತಾಳ.
ನಗತಾಳ,
ಅಯ್ಯ ಆರಾಮದಿ? ಹ್ಞೂ ಅನ್ಬೆ.
ಫುಲ್ ಫುಲ್ ಆರಾಮದಳ ಆಯಿ.
ಓಕೆ, ಹೋಗುವ ಭೇಟಿಯಾಗ ಮುಗ್ದಿದ್ದ.
ಯಾಕೆ ಆಯಿ ಮೊಮ್ಮಗನ ಬಂದಾನ, ಹುಷಾರಿರು.
ಹಾ ಏಯ್
ಎಲ್ಲ ಊರ್ದಾಗ ಮಾತಾಡ್ದಂಗ ಅಲ್ಲಿ ಇಲ್ಲಿ ಮೊಮ್ಮಗನ ಇತ್ತಾನ ಹಾದಿ ಆ ಕಡೆ ಒಬ್ರು ಈ ಕಡೆ ಒಬ್ರು.
ಹಾ
Okay, thank you.
ಇವ್ರೆಲ್ಲ ಅದಾರಲ್ಲ, ಇವ್ರು ನಮ್ಮ ಅಣ್ಣ ತಮ್ರು.
ಹಾ
ಏ ಹೂ ಅನ್ರಿ, ಹೂ ಅನ್ರಿ, ಒಂದ್ಸಲ ಅಲ್ಲ, ಒಂದ್ ಊರಾಗಾರ ಹೂ ಅನ್ರಿ.
ಏ ಅವಿ, ಒಲ್ಲೊಲ್ಲ ಬಸ್ ಹತ್ತು ಮಕ್ಕಳಲ್ಲ ನಾವು.
ಮತ್ತೆ
ಮಾವ ನೋಡು ಹೊಸರು ಬಸ್ ಹತ್ತಿ ಮತ್
ಆ ಅಣ್ಣ
ಆತವ. ಏ ಊರಿಗೆ ಹೋಗಿ ಎಂಟು ದಿನ ಆತು, ಹಾಳು ಬಂದೇ ಇಲ್ಲ.
ಇಲ್ಲಿ ಅಣ್ಣ
ಏಯ್ ನಿಮ್ಮ ಅವ್ರು ಒಟ್ರು ಅಣ್ಣ ಅನ್ಕೊಂತ ಹೊಟ್ರಿ, ಯಾವ್ದ್ರ ಮಠಕ್ ಹೋಗದ ನಾವು ಹ್ಯಾಂಗ?
ಮಾವ.
ಎಟ್ಟ ಬಾರಿಗಟ್ರಿ
ಅಯ್ಯೋ
ಅವೇ ನಿಮ್ ಮಂದಿ ಕೂಡ ನೀ ಚಪ್ಪಾಳಿ ಹೊಡ್ಸು, ನಮ್ಮ ಹುಲಿಗಳು ಕೂಡ ನಾವು ಹೊಡಸ್ತೀನಿ.
ಅಯ್ಯೋ, ನಮ್ಮ ಮಂದಿಗೆ ನಾ ಹೇಳ್ಬೇಕಲ್ಲ, ಏ, ನಾ ಯಾಕ್ ಹೇಳ್ಬೇಕು?
ಹಾ
ಅವರೇ ಚಪ್ಪಾಳೆ ಹೊಡಿತಾರ. ನಮ್ಮ ಬರ್ಲಿ ನಮ್ಮ ಲೇಡಿ ಟೈಗರ್,
ಏನವ
ನಮ್ಮ ಲೇಡಿ ಹುಲಿಗ ಹುಲಿಗಳವರು.
ಮತ್ತ ಇಲ್ಲಿ ಯಾಕದಾವ?
ಮತ್ತ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾನ್ ಇದೀನಿ, ಹಂದಿ ಇದೀನಿ,
ಏ
ಹುಲಿ ಇದೀನಿ ಅಂತ ಅಂತೀರಿ.
ಅಪ್ಪಿ, ಓ ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಎಲ್ಲಿ ಬಿಟ್ರು ಹುಲಿ ಹುಲಿಗಳೇ.
ಅಯ್ಯೋ, ನನಗ್ ಗೊತ್ತೈತಿ ನಿಮ್ ಮನ್ಯಾಗ ಏನ್ ಆತ್ರಿ ಅನ್ನೋದು, ಹೌದಿಲ್ರಿ?
ಮೊಟ್ಟೆ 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 ಮಾತಾಡ್ಸ್ಬಾಡ.
ಏ ಕರೆ ಹೇಳ, ಮನಿಗ್ ಹೋಗೋಣ ಏನ್ ಆತ್ರಿ?
ಏ ಅಣ್ಣ ಹೇಳ್ರಿ ಆಕಿಗೆ. ಏ ಸೀಸನ್ ಚಲೋ ಆಗಿ ಹದಿನೈದು ದಿನ ಅಂತ ಏ ಹೇಳಕ್ಕೆ ತಿಳಿಸಟ.
ಓ my dear brothers,
ಏಯ್ ಬ್ರದರ್ಸ್ ಅತ್ತ
ಏ ಒಬ್ರರೇ ಅಣ್ಣ, ನಾ ಅದಿನಿ ನಾ ಅದಿನಿ ಹಿಂದಂತ ಒಬ್ರರ ಕೈ ಹತ್ರಿ. ಆ ಬ್ರದರ್ ಅಲ್ಲಿ ನೋಡ, ಒಬ್ಬ ಕೈ ಎತ್ತನ.
ನಿನಗಲ್ಲ ಅವ ನನಗ ಬ್ರದರ್ ಅವ. ಅಪಿ ಲವ್ ಮಾಡಿದ ಹುಡುಗಿ ಬಿಡುತ್ತೀವಿ ಕರೆ, ಆದ್ರ ದೋಸ್ತಿ ಬಿಡೋ ಮಕ್ಕಳಲ್ಲ ನಮ್ಮದು.
ಹಾ ಹಾ ಅಯ್ಯೋ, ನಿಮ್ಮ ಕಿತ್ತೋಗಿರೋ ದೋಸ್ತಿನ
ಕಿತ್ತೋಗಿರೋ ದೋಸ್ತಿ ಅಂದ್ರೆ ನೀ ತಾಂಬಣ ದಾಟೋದಿಲ್ಲ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ.
ಏಯ್ ಏಯ್ ಮೊದಲ ಅನ್ನ ಕಲಿ. ಅದ ಕ್ಯಾಚ್, ಅದ ಕ್ಯಾಚ್ ಅಲ್ಲ, ಸ್ಕೆಚ್ ಅಂತಾರ.
ಮತ್ತೆ ಏನ್ ಮತ್ತೆ ಹಾ ಕೆಚ್ಚ.
ಹಾ ಮತ್ತ
ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ ಅಂತ.
ಆ ಬಿಳೆ ಅನ್ನ ಚಿತ್ರಾನ್ನ
ಏ ಒತ್ತೆ ಯಾವ್ದಾರ ಒಂದ್ ಹ್ಮ್ ಅನ್ನ.
ನಿನಗ ಅನ್ನ ಅನ್ನ ಮಾಡಕ್ ಬರುತ್ತ?
ಏ ಬರುತ್ತೆ,
ಎದರ್ಲೆ ಮಾಡ್ತಾರ?
ಆಕಿಲೆ ಮಾಡ್ತಾರ.
ನಿನ್ನ ಕಬರಿಗಡಿ ಕೈಲೆ ಮಾಡ್ತಾರ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಬರೇ ಮೋಡ ಆದ್ರ ಎದಕ್ಕ ಬಂತ ಗೆಳತಿ ಮಳಿ ಬರುವುದು ಯಾವಾಗ? ಬರೇ ಮೋಡ ಆದ್ರ ಎದಕ್ಕ ಬಂತ ಗೆಳತಿ ಮಳಿ ಬರುವುದು ಯಾವಾಗ?
ಹೌದು ಇಂಜಿನಿಯರಿಂಗ್.
ಬರೇ ನೋಡಿ ನಕ್ರ ಎದಕ್ಕ ಬಂತ ಗೆಳತಿ ಕೆಲಸ ಆಗುವುದು ಯಾವಾಗ? ಬನ್ನಿ ಜೋರಾದ ಚಪ್ಪಾಳೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ನಮ್ಮ ಡ್ಯಾನ್ಸರ್ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ.
ವಾ ವಾ. ಅದಕ್ಕಿಂತಲೂ ಪೂರ್ವದಲ್ಲಿ ಒಂದ ವಿಶೇಷವಾಗಿರ್ತಕ್ಕಂಥ ನಮ್ಮ ಕಲಾ ಸಿಂಚನ ತಂಡದಿಂದ ಒಂದು ಪ್ರಕಟಣೆ. ನಿನ್ನೆ ಏಳನೇ ತಾರೀಕಿಗೆ ನಡಿಬೇಕಾಗಿರ್ತಕ್ಕಂಥ ಶ್ರೀ ಮೈಸೂರು ಮಹಾರಾಜರ ಗಜಾನನ ಯುವಕ ಮಂಡಳಿ ವತಿಯಿಂದ ನಡಿಬೇಕಾದ ಏಳನೇ ತಾರೀಕಿನ ಕಾರ್ಯಕ್ರಮ.
ಹನ್ನೊಂದನೇ ತಾರೀಕು.
ಅದ್ಭುತವಾಗಿರುವಂತಹ ಹಾಡಿನ ಜೊತೆಗೆ ಹಾಸ್ಯದ ಝಲಕ ನೀಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಗುಮ್ಮಟದ ಅಂಗಡಿಯ ಹಾಸ್ಯ ಕ್ವೀನ್ ಲಕ್ಷ್ಮಿ ಫ್ರಮ್ ವಿಜಯಪುರ ಅವರಿಗೆ ಕೂಡ ಧನ್ಯವಾದಗಳು. ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ಹಿರಿಯ ಕಲಾವಿದರು, ಕಲೆಯಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುವ ನಮ್ಮ ಪ್ರೀತಿಯ ಪಾರಿವಾಳ ಖ್ಯಾತಿಯ ಹೆಮ್ಮೆಯ ಗಾಯಕರು ರಮೇಶ್ ಕುರುಬಟ್ಟಿ ಗುರುಗಳ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ.